ವರ್ಷದಿಂದ ನಾನು ಮಾಡಿದ್ದೇನೆ. ನೀವೆಲ್ಲ ಯುವಕರು ಬೆರಳು ತೋರಿಸಿದ್ರೆ ಕೈಯಲ್ಲಿ ನುಂಗುವಷ್ಟು ಶಕ್ತಿ ನಿಮ್ಗಿದೆ. ನಾನು ರಾಜಕಾರಣಿ ಇರ್ಬೋದು, ಉದ್ಯಮಿ ಇರ್ಬೋದು, ಆದರೆ ನನಗೆ ನನ್ನ ಮಕ್ಕಳ ವಿದ್ಯಾಭ್ಯಾಸ, ನಿಮ್ಮ ಬದುಕು. ಕನಕಪುರದಲ್ಲಿ ನೀವು ಯಾರೇ ಆಗಲಿ ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟದಲ್ಲಿ ಬೆಳೆದ್ರೆ, ಐಶ್ವರ್ಯ ಬೆಳೆದ್ರೆ ಎಷ್ಟು ಖುಷಿ ಆಗ್ತದೋ, ನೀವು ಕೂಡ ನನಗೆ ಅಷ್ಟೇ ಖುಷಿ ಆಗ್ತದೆ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಶಿಕ್ಷಣ ಅದರ ಮಹತ್ವ ನನಗೆ ಅರಿವಿದೆ. ಇವತ್ತು ತಾವೆಲ್ಲ ನೀವು ನಿಮ್ಮ ಸಾಧನೆಯ ಮೆಟ್ಲನ್ನು ಹೇರ್ತಾ ಇದ್ದೀರಿ. ನಿಮ್ಗೆ ಬಹಳ 16ರಿಂದ 18 ವಯಸ್ಸು ಮಕ್ಕಳಲ್ಲಿದ್ದೀರಿ. ಮುಂದಕ್ಕೆ ಪ್ರತಿಯೊಂದು ಹೆಜ್ಜೆಯನ್ನು ಯೋಚನೆ ಮಾಡಿ ಒಳ್ಳೆ ಗ್ರಾಜುಯೇಟ್ ಆಗಿ ನೀವು ಬರೀ ಉದ್ಯೋಗ ಮಾಡೋದಲ್ಲ, ನೀವು ಹತ್ತಾರು ಜನರನ್ನ ಕೆಲಸಕ್ಕಿಟ್ಕೊಂಡು, ನೂರಾರು ಜನರನ್ನ ಕೆಲಸಕ್ಕಿಟ್ಕೊಂಡು ಉದ್ಯಮಿಯಾಗಿ ನೀವು ಬೆಳಿಬೇಕು ಅನ್ನೋದನ್ನು ತಾವೆಲ್ಲ ಇಟ್ಕೊಳ್ಬೇಕು. ಕಾನೂನಿನ ಪಾಲನೆ ಆಗಬೇಕು. ಪ್ರದೀಪ್ ಈಶ್ವರ್ ಏನ್ ಹೇಳಿದ್ರು, ಐಶ್ವರ್ಯ ಏನ್ ಹೇಳಿದ್ರು, ರಮೇಶ್ ಏನ್ ಹೇಳಿದ್ರು, ಇದೆಲ್ಲ ನಿಮ್ಮ ತಲೆಯಲ್ಲಿರಲಿ. ಈ ಪವಿತ್ರವಾದಂತ ದಿನ ನಿಮ್ಗೆ ಈ DkShivakumar ನಿಮ್ಮ ಸಹೋದರ. ನಾನು MLA ಆದಾಗ ನೀವು ಯಾರು ಹುಟ್ಟಿರಲಿಲ್ಲ. 25ನೇ ಡಿಗ್ರಿಗೆ ಅಸೆಂಬ್ಲಿ ನಿಂತ್ಕೊಂಡೆ, 29ಕ್ಕೆ MLA ಆದೆ. ಎಲ್ಲ ನಿಮ್ಮ ತಂದೆ ತಾಯಿಯಂದಿರು ನನ್ನ ಸ್ನೇಹಿತರು, ನನ್ನ ಹಿತೈಷಿಗಳು, ಅವರೆಲ್ಲ ಆಶೀರ್ವಾದ ಮಾಡಿ ನನ್ನನ್ನು ಈ ಮಟ್ಟಕ್ಕೆ ಬೆಳೆಸಿದ್ದಾರೆ. ನಾನು ನಿಮಗೆ ಶಕ್ತಿ ಕೊಡ್ಬೇಕಲ್ವಾ? ಅದಕ್ಕೆ ನಾನು ಡಿ.ಕೆ. ಸುರೇಶ್ ಇಬ್ರು ಸೇರಿ ಈಗ ನನ್ನ ಮಕ್ಕಳು ಸೇರ್ಕೊಂಡಿದ್ದಾರೆ. ನಿಮ್ಮ ಋಣ ತೀರಿಸಬೇಕು, ನಿಮ್ಮನ್ನ ಈ ನಾಡಿನ ಪ್ರಜೆಗಳಾಗಬೇಕು. ರಾಮನಗರ ಜಿಲ್ಲೆ ಹೆಸರಿತ್ತು, ಮೂಲ ನಾವೆಲ್ಲ ಬೆಂಗಳೂರಿನವರು. ಈ ಬೆಂಗಳೂರು ಜಿಲ್ಲೆಯ ಹೆಸರನ್ನ ನಾವು ಅಳಿಸ್ಕೊಳ್ಬಾರ್ದು ಅನ್ನೋ ದೃಷ್ಟಿಯಿಂದ ಮತ್ತೆ ಬೆಂಗಳೂರು ಹೆಸರನ್ನ ನಿಮಗೆ ನಾಮಕರಣವನ್ನ ನಾವು ಮಾಡಿದ್ದೇವೆ. ಇದು ನಿಮ್ಮ ಮೂಲ ಹಕ್ಕು, ನಿಮ್ಮ ಹಕ್ಕನ್ನ ನಾನು ಕೊಡಿಸಿದ್ದೇನೆ. ನೀವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಾದರೂ ನಿಮ್ಮ ಕರ್ತವ್ಯ. ಎಲ್ಲ ನಿಮ್ಮ ತಂದೆ ತಾಯಿಯರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರ ಹೇಳಿ, ನಿಮ್ಮ ಗುರುಗಳಿಗೆ ನನ್ನ ನಮಸ್ಕಾರ ಹೇಳಿ. ನಿಮ್ಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟಿದ್ದಾರೆ, ಪಾಠ ಹೇಳಿದ್ದಾರೆ. ನಿಮ್ಮ ಸಂಸ್ಕೃತಿ, ನಿಮ್ಮ ವಿದ್ಯಾಭ್ಯಾಸ ಗಗನಕ್ಕೆ ಇರಲಿ. ನೀವೆಲ್ಲ ಕನಕಪುರದ ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟದಲ್ಲಿ ಬೆಳೆದು ನಮ್ಮ ದೇಶದ ಒಂದು ದೊಡ್ಡ ಆಸ್ತಿಯಾಗಲಿ ಅಂತ ಹೇಳಿ ಪ್ರಾರ್ಥಿಸಿ, ಇವತ್ತು DKS Charitable Trust, National Education Foundation ಇದು ನಿಮ್ಮ ಬದುಕಿಗೋಸ್ಕರ ಇವತ್ತು ಕೆಲಸ ಮಾಡ್ತಾ ಇದೆ ಅನ್ನೋ ಮಾತನ್ನ ಹೇಳಿ, ವೇದಿಕೆಯಲ್ಲಿ ಇನ್ನ ನಮ್ಮ ರವಿಯವರಿದ್ದಾರೆ, ಇನ್ನ ನಮ್ಮ ಚಾರಿಟಬಲ್ ಟ್ರಸ್ಟ್ ವಿಶ್ವನಾಥ್ ಇದ್ದಾರೆ, ಚಿನ್ರಾಜ್ ಇದ್ದಾರೆ. ಅವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಿಮ್ಮ ಬೆಳವಣಿಗೆಗೆ ಬೇಕಾದ ಶ್ರಮವನ್ನು ಪಟ್ಟಿದ್ದಾರೆ. ಅನೇಕ ನಮ್ಮ ಮುಖಂಡಗಳೆಲ್ಲ ಶ್ರಮ ಪಟ್ಟಿದ್ದಾರೆ. ನಿಮ್ಮೆಲ್ಲರೂ ಕೂಡ ಶುಭವನ್ನು ಹಾರೈಸಿ ನಿಮ್ಮಲ್ಲಿ ಯಶಸ್ಸನ್ನ ಕಾಣಬೇಕು ಅಂತೇಳಿ ಪ್ರಾರ್ಥಿಸಿ, ಮತ್ತೆ "If you forget the root, you will not get the fruit" ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಈ ಪ್ರತಿಭಾ ಪುರಸ್ಕಾರ ಮುಂದಿನ ಭವಿಷ್ಯಕ್ಕೆ ನೀವು ಕೂಡ ಹತ್ತಾರು ಪ್ರತಿಭೆಗಳನ್ನು ಗುರುತಿಸುವಂತ ಶಕ್ತಿ ನಿಮಗೆಲ್ಲ ಸಿಗಲಿ ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ.